ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೋನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ಶ್ರುತಿಸಾಗರಃ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ನಿನ್ನೆ ಯಾವ ದೇವರಿಗೆ ನಮಸ್ಕಾರ ದೇವತೆಗೆ ನಮಸ್ಕಾರ ಮಾಡಿದರೂ ಆ ನಮಸ್ಕಾರವು ಭಗವಂತನಿಗೆ ಸೇರತ್ತೆ ಅಂತ ಹೇಳಿಕೊಂಡು ಶ್ರುತಿಸಾಗರ ಅಂತ ಹೇಳಿಕೊಂಡಿದ್ದೇವೆ. ಇವತ್ತು ಶ್ರೂಯತೆ ಇತಿ ಶ್ರುತಿ ಗರೇಣ ವಿಶೇಷೇಣ ಸಹಿತೌ ಸಗರೌ ರುದ್ರವಾಯು ತಯೋಃ ಅಯಂ ಸಾಗರಃ ಅಂತ ಹೇಳ್ತಾ ಇದ್ದಾರೆ. ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿರುವವನು, ಹೌದು, ಶಾಸ್ತ್ರದಲ್ಲಿ ಯಾರು ಪ್ರಸಿದ್ಧರು, ಯಾರು ಪ್ರತಿಪಾದಿತರು, ಶಾಸ್ತ್ರ ಪ್ರತಿಪಾದ್ಯನು ಯಾರು ಅಂತ ಹೇಳಿದರೆ ಭಗವಂತನೇ. ಮುಖ್ಯತಃ ಶಾಸ್ತ್ರದಲ್ಲಿ ಭಗವಂತನೇ ಪ್ರತಿಪಾದ್ಯನಾಗಿದ್ದಾನೆ. ಭಗವಂತನ ಸರ್ವೋತ್ತಮತ್ವ, ಭಗವಂತನ ಸರ್ವತಂತ್ರ ಸ್ವಾತಂತ್ರ್ಯತ್ವ, ಭಗವಂತನ ಸರ್ವವ್ಯಾಪ್ತಿತ್ವ, ಭಗವಂತನ ಅನಂತ ಕಲ್ಯಾಣ ಗುಣಪರಿಪೂರ್ಣತ್ವ, ಭಗವಂತನ ಸರ್ವದೋಷ ದೂರತ್ವ, ಇದೇ ಶಾಸ್ತ್ರದಲ್ಲಿ ಪ್ರತಿಪಾದಿತವಾಗಿದೆ. ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿದ್ದಾನೆ. ಅಷ್ಟೇ ಅಲ್ಲದೆ ಸಾಗರ ಮಥನ ಆದಾಗ ಅಮೃತ ಹುಟ್ಟೋದಕ್ಕಿಂತ ಮೊದಲು ಹಾಲಾಹಲ ವಿಷ ಹುಟ್ಟಿತು. ಆ ಹಾಲಾಹಲ ವಿಷವನ್ನು ಯಾರು ಕುಡದರು ಅಂತ ಹೇಳಿದರೆ ರುದ್ರದೇವರು ಕುಡದರು ಮತ್ತು ವಾಯುದೇವರು ಕುಡದರು. ಅವರಿಬ್ಬರಿಗೆ ಒಡೆಯನಾದವನು, ಆದ ಕಾರಣ ಇವನಿಗೆ ಶ್ರುತಿ ಸಾಗರ ಅಂತ ಹೆಸರು ಅಂತ ಹೇಳ್ತಾ ಇದ್ದಾರೆ. ಇದು ಸ್ವಲ್ಪ ನಾವು ವಿಶೇಷವಾಗಿ ಇದರ ವಿವರಣೆಯನ್ನು ನೋಡಬೇಕಾಗಿದೆ. ಅದೇ ಶ್ರೂಯತೆ ಇತಿ ಶ್ರುತಿ ಗರೇಣ ವಿಶೇಷೇಣ ಸಹಿತೌ ಸಗರೌ ರುದ್ರವಾಯು ತಯೋ ಅಯಂ ಸಾಗರಃ. ವಿಷವನ್ನ ಸಾಗರ ಮಥನದಲ್ಲಿ ಬಂತು. ಆವಾಗ ಬಂದಾಗ ಮ ನಮಗೆ ಆಚಾರ್ಯರು ಈ ವಿಷಯವನ್ನು ಹೇಳ್ತಾರೆ. ತಾತ್ಪರ್ಯ ನಿರ್ಣಯದಲ್ಲಿ ಹತ್ತನೆಯ ಅಧ್ಯಾಯದಲ್ಲಿ ಹದಿನಾಲ್ಕನೇ ಶ್ಲೋಕದಿಂದ ನಮಗೆ ಹದಿನೆಂಟನೆಯ ಶ್ಲೋಕದವರೆಗೂ ಇದರ ವಿವರ ಬರುತ್ತೆ. ವಿಷವನ್ನು ಕುಡಿದಿರುವಂತಹ ರುದ್ರವಾಯುಗಳಿಗೆ ಇವನು ಒಡೆಯನಾಗಿದ್ದಾನೆ, ಆದ ಕಾರಣ ಶ್ರುತಿಸಾಗರ. ಇಲ್ಲಿ ಸಂದರ್ಭ ಬಂದಿದಾದ ಕಾರಣ ಆ ತಾತ್ಪರ್ಯ ನಿರ್ಣಯದಲ್ಲಿ ವಾಯುದೇವರ ಜೀವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವಂತಹ ಈ ಪ್ರಸಂಗವನ್ನು ನಾವು ಹೇಳ್ಕೊಂಡ್ರೆ, ಇಂತಹ ವಾಯುದೇವರಿಗೆ ಒಡೆಯನಾದವನು ಅಂತ ಹೇಳಿದ್ರೆ ಭಗವಂತನ ಒಂದು ವೈಶಿಷ್ಟ್ಯ, ಆ ನಾಮದ ವೈಶಿಷ್ಟ್ಯ ಏನು ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ತಾತ್ಪರ್ಯ ನಿರ್ಣಯ ಹತ್ತನೇ ಅಧ್ಯಾಯ ಹದಿನಾಲ್ಕನೆಯ ಶ್ಲೋಕ. ಆ ವಿಷ ಹಾಲಾಹಲ ಯಾವುದು ಯಾರು ಅಂತ ಹೇಳಿದರೆ, ಕಲೇಹೆ ಸ್ವರೂಪಂ ತದತೀವ ದುಸ್ಸಹಂ ವರಾದ್ವಿಧಾತು ಸಕಲೈಶ್ಚ ದುಸ್ಪೃಶಂ ಕರೇ ವಿಮಥ್ಯಾಸ್ತ ಬಲಂ ವಿಧಾಯ ದದೌ ಸ ಕಿಂಚಿತ್ ಗಿರಿಶಾಯ ವಾಯು. ಆ ವಿಷ ಯಾವುದು? ಹಾಲಾಹಲ ಅಂದರೆ ಕಲಿ ಸ್ವರೂಪ. ಹೇಗೆ ದುರ್ಯೋಧನಸ್ತು ಕಲಿಹಿ, ದುರ್ಯೋಧನ ಕಲಿ ಹೇಗೂ ಸ್ವರೂಪವೋ ಹಾಗೆ ಆ ಹಾಲಾಹಲ ವಿಷವು ಕಲಿ ಸ್ವರೂಪವೇ ಆಗಿದೆ.
ಅಷ್ಟೇ ಅಲ್ಲದೆ ಬ್ರಹ್ಮವರದಿಂದ ಹಾಲಾಹಲ ವಿಷವೆಂಬ ಕಲಿ ಯಾರಿಗೂ ಸಹಿಸುವುದಕ್ಕೆ ಸಾಧ್ಯವಾಗದೇ ಇರುವಷ್ಟು ಅಸಹ್ಯವಾಗಿದೆ. ಅಂದರೆ ಸಹಿಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಯಾರೂ ಅದನ್ನು ಮುಟ್ಲಿಕ್ಕೂ ಆಗ್ತಾ ಇಲ್ಲ, ಅಷ್ಟು ತಾಪದಿಂದ ಕೂಡಿದೆ. ಆಗ ಭಗವಂತ ಭಗವಂತನ ಆಜ್ಞೆಯ ಮೇರೆಗೆ ಜೀವೋತ್ತಮರಾದ ವಾಯುದೇವರು ಅದನ್ನು ಚೆನ್ನಾಗಿ ಮಥನ ಮಾಡಿ ಅದನ್ನು ನಿರ್ವೀರ್ಯವನ್ನಾಗಿ ಮಾಡಿ ಎಲ್ಲವನ್ನೂ ತಾವು ಕುಡಿದು ಒಂದು ಸ್ವಲ್ಪೇ ಸ್ವಲ್ಪ ಭಾಗವನ್ನು ರುದ್ರದೇವರಿಗೆ ಕೊಟ್ಟರು. ಆ ರುದ್ರದೇವರು ಆ ಸ್ವಲ್ಪ ಭಾಗವನ್ನೇ ಅದೇ ಹೇಳಿದ್ರು, ಕಿಂಚಿತ್ ಗಿರಿಶಾಯ ವಾಯು ದದೌ. ಆ ಗಿರಿಶಾಯ ಅಂದರೆ ಕಿಂಚಿತ್ ಸ್ವಲ್ಪೇ ಸ್ವಲ್ಪ ವಿಷವನ್ನು ninety nine point nine nine percent ವಾಯುದೇವರು ಕುಡಿದು ಬಿಟ್ರು, ಅವ್ರಿಗೇನು ವಿಕಾರವಾಗಿಲ್ಲ. ಯಾಕೆ? ಕಲಿಯನ್ನು ನಿಗ್ರಹ ಮಾಡುವ ಶಕ್ತಿ ವಾಯುದೇವರಿಗೆ ಮಾತ್ರ ಇದೆ, ಇನ್ನು ಯಾರ್ಯಾರಿಗೂ ಇಲ್ಲ. ಅವನು ವಾಯುದೇವರ ಗದಾಪ್ರಹಾರಕ್ಕೆ ಮಾತ್ರ ಅವನು ಮಾತು ಕೇಳ್ತಾನೆ, ಇನ್ನು ಯಾರ ಮಾತು ಕೇಳಲ್ಲ. ನಾವು ನಿತ್ಯ ಪೂಜೆ ಮಾಡುವ ಸಾಲಗ್ರಾಮದಲ್ಲಿ ಕಲಿ ಸೇರ್ಕೊಂಡಿರ್ತಾನೆ. ಅದಕ್ಕೆ ಸಾಲಗ್ರಾಮ ಪೂಜೆ ಮಾಡುವಾಗ ನಾವು ಅಂಬರಣಿ ಸೂತ್ರದಿಂದ ಅಭಿಷೇಕ ಮಾಡಿ ನಿರ್ಮಾಲ್ಯ ತೀರ್ಥ ಮಾಡಿಕೊಳ್ಳುವುದಕ್ಕಿಂತ ಮೊದಲು ಸಾಲಗ್ರಾಮ ಶಿಲಾಯಾಂತೂ ನಿತ್ಯಂ ಸನ್ನಿಹಿತ ಕಲಿಹಿ ಭೀಮಸೇನ ಮಹಾಬಾಹೋ ಗದಯಾ ತನ್ನಿವಾರಯ ಅಂದು ಈ ಮಂತ್ರವನ್ನು ಹೇಳಿ ನೀರನ್ನು ಅಭಿಷೇಕ ಮಾಡಿ ಆ ನೀರನ್ನು ತೆಗೆದುಬಿಟ್ಟು ಮತ್ತು ಅಂಬರಣಿ ಸೂಕ್ತವನ್ನು ಹೇಳಿ ಅಭಿಷೇಕ ಮಾಡಿ ನಿರ್ಮಾಲ್ಯ ತೀರ್ಥ ಅಂತ ತಗೊಳ್ತೇವೆ. ಸಾಲಗ್ರಾಮ ಶಿಲಾಯಾಂತೂ ನಿತ್ಯ ಸನ್ನಿಹಿತ ಕಲಿಹಿ, ಸಾಲಗ್ರಾಮದಲ್ಲಿ ನಿತ್ಯವೂ ಇರುವಂತಹ ಹೇ ಕಲಿ, ಕಲಿಯನ್ನ ಹೇ ಭೀಮಸೇನ ಮಹಾಬಾಹೋ, ಜೀವೋತ್ತಮರಾದ ವಾಯುದೇವರ ಅವತಾರವಾದಂತಹ ಹೇ ಭೀಮಸೇನ, ನೀನು ಗದಾಪ್ರಹಾರವನ್ನು ಮಾಡಿ ಈ ಸಾಲಗ್ರಾಮದಲ್ಲಿರುವ ಕಲಿಯನ್ನು ಓಡಿಸು ಅಂತೇಳಿ ಪ್ರಾರ್ಥನೆ. ಆದ ಕಾರಣ ಕಲಿ ಯಾರ ಮಾತು ಕೇಳೋದಿಲ್ಲ, ಒಂದು ವಾಯುದೇವರ ಮಾತು ಮಾತ್ರ ಕೇಳ್ತಾನೆ. ಆಗ ಆ ಕಲಿ ಸ್ವರೂಪವಾದ ವಿಷವನ್ನು ಮರ್ದನ ಮಾಡಿ ಎಲ್ಲವನ್ನೂ ತಾವು ತಗೊಂಡು ಸ್ವಲ್ಪ ವಿಷವನ್ನು ರುದ್ರದೇವರಿಗೆ ಕೊಟ್ಟರೆ ಆಗೇನಾಯಿತು? ಸ ತತ್ ಪಿಬನ್ ಕಂಠಗತೇನ ತೇನ ನಿಪಾತಿತೋ ಮೂರ್ಛಿತ ಆಶು ರುದ್ರ ಹರೇಹೇ ಕರಸ್ಪರ್ಶ ಬಲಾತ್ಸ ಸಂಜ್ಞಾಮವಾಪ ನೀಲೋಸ್ಯ ಗಲಸ್ತದಾಸೀತ್ ಅಂತ ಹೇಳ್ತಾರೆ ಆಚಾರ್ಯರು. ಯಾವಾಗ ರುದ್ರದೇವರು ಆ ಸ್ವಲ್ಪ ವಿಷವನ್ನು ಕಂಠದಲ್ಲಿ ಹಾಕ್ಕೊಂಡ್ರೋ ಬಾಯಿಯಲ್ಲಿ ಹಾಕ್ಕೊಂಡ್ರೋ ಅದು ಹೊಟ್ಟೆಗೂ ಹೋಗಿಲ್ಲ, ಬರೇ ಕಂಠದಲ್ಲಿ ಮಾತ್ರ ಹೋಯಿತು. ಅದರಿಂದಲೇ ಆ ವಿಷಪ್ರಭಾವದಿಂದ, ಕಲಿಪ್ರಭಾವದಿಂದ ಮೂರ್ಛಿತರಾದರು. ಆಗ ಭಗವಂತ ತನ್ನ ಅಮೃತಹಸ್ತದಿಂದ ರುದ್ರದೇವರನ್ನು ಸ್ಪರ್ಶ ಮಾಡಿದಾಗ ಮತ್ತು ರುದ್ರದೇವರು ಎದ್ರು. ಆ ಸ್ವಲ್ಪ ವಿಷ ರುದ್ರದೇವರ ಕಂಠದಲ್ಲಿ ಒಳಗೂ ಹೋಗಿಲ್ಲ, ಕಂಠದಲ್ಲಿ ಮಾತ್ರ ನಿಂತ್ಕೊಂತು. ಅದರಿಂದ ಕಂಠವೆಲ್ಲ ನೀಲವಾಗೋಯ್ತು, ಕಮಿಲು ಹೋಯಿತು ಅಂತ ಹೇಳ್ತೇವೆ ನಾವು. ಆ ವಿಷದ ಪ್ರಭಾವದಿಂದ ರುದ್ರದೇವರ ಕಂಠ ನೀಲವಾಯಿತು. ಅದಕ್ಕೆ ನೀಲಕಂಠನಾದ, ಕಂಠದಲ್ಲೇ ಗರಳ ವಿಷ ತು ನಿಂತೋಯ್ತು, ಅದಕ್ಕೆ ಗರಳ ಕಂಠನಾದ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಂಠಗತೇನ, ಕಂಠದಲ್ಲೇ ನಿಂತ್ಕೊಳ್ತು, ಒಳಗೂ ಹೋಗಿಲ್ಲ. ಅಂದರೆ ಹೊಟ್ಟೆಗೆ ಹೋಗುವಷ್ಟು ಕ್ವಾಲಿಟಿ ಕ್ವಾಂಟಿಟಿನೂ ಕೊಟ್ಟಿಲ್ಲ, ಸುಮ್ಮನೆ ಆ ವಿಷ ಕಂಠದವರೆಗೆ ಹೋಯ್ತು ಅಷ್ಟೇ. ಅಷ್ಟೇ ಅಷ್ಟು ಸ್ವಲ್ಪ ವಿಷವನ್ನು ಕೊಟ್ಟರು ರುದ್ರದೇವರಿಗೆ ವಾಯುದೇವರು. ಅದಕ್ಕೆ ಕಿಂಚಿತ್ ಗಿರಿಶಾಯ ಅಂದರೆ ಹೊಟ್ಟೆಯಲ್ಲಿ ಹೋಗುವಷ್ಟು ಪ್ರಮಾಣವನ್ನು ಕೊಳ್ಳಿಲ್ಲ, ಸುಮ್ಮನೆ ಹೋಗಿ ಕಂಠದಲ್ಲಿ ಕಂಠದವರೆಗೂ ಹೋಗುವಷ್ಟು ವಿಷವನ್ನು ಮಾತ್ರ ಕೊಟ್ಟರು. ಅದರಿಂದಲೇನೆ ರುದ್ರದೇವರು ಮೂರ್ಛಿತರಾದರು, ಕಂಠ ನೀಲವಾಯಿತು. ಅದಕ್ಕೆ ಆವಾಗೆ ಅವರಿಗೆ ದುಃಖವಾಯಿತು. ರುದ್ರ ರೋದನಾತ್ ರುದ್ರ, ಆ ರುದ್ರರು ದುಃಖಪಟ್ಟರು. ಈ ರೀತಿಯಾಗಿ ಕಲಿಯಿಂದ ಪ್ರಭಾವಿತರಾಗುವವರು ಯಾರು ಅಂತ ಹೇಳಿದ್ರೆ ಒಬ್ಬ ವಾಯುದೇವರು ಬಿಟ್ಟರೆ ಇನ್ನು ಉಳಿದವರೆಲ್ಲರೂ ಕಲಿಪ್ರಭಾವಕ್ಕೆ ಒಳಗಾಗುವವರೇ ಅಂತ ಹೇಳ್ತಾ ಇಷ್ಟು ಕಿಂಚಿತ್ ವಿಷವನ್ನು ರುದ್ರದೇವರಿಗೆ ಕೊಟ್ಟರು, ಮಿಕ್ಕಿದ ಎಲ್ಲವನ್ನೂ ಕೂಡ ತಾವೇ ತಗೊಂಡ್ರು ಅಂತ ಹೇಳ್ತಾ ಇದ್ದಾರೆ ಭಗವಂತನ ಆಜ್ಞೆಯ ಮೇರೆಗೆ. ಅಥ ತ್ವದಾಜ್ಞಾಂ ಪುರತೋ ನಿಧಾಯ ನಿಧಾಯ ಪಾತ್ರೆ ತಪನೀಯ ರೂಪೇ ಸ್ವಯಂ ತ್ವನ್ನಿರ್ಮಥ್ಯ ಬಲೋಪಪನ್ನಂ ಪಪೌ ಸ ವಾಯುಸ್ತದುತಾಸ್ಯ ಜೀರ್ಣಂ. ವಾಯುದೇವರು ಭಗವಂತನ ಆಜ್ಞೆಯನ್ನು ಸ್ವೀಕಾರ ಮಾಡಿ ಆ ವಿಷವನ್ನು ಬಂಗಾರದ ಪಾತ್ರೆಯಲ್ಲಿಟ್ಟು ಅದನ್ನು ಮರ್ದನ ಮಾಡದೆ ನಿರ್ವೀರ್ಯವನ್ನಾಗಿ ಮಾಡದೇನೆ ಯಥಾವತ್ತಾಗಿ ಆ ಹಾಲಾಹಲವನ್ನು ಕುಡಿದರೂ ಜೀರ್ಣ ಮಾಡಿಕೊಂಡ್ರು. ಆದರೆ ರುದ್ರದೇವರಿಗೆ ಮಥನ ಮಾಡಿ ನಿರ್ವೀರ್ಯವನ್ನು ಮಾಡಿ ಕಂಠದಲ್ಲಿರುವಷ್ಟು ಅಲ್ಪ ಪ್ರಮಾಣ ವಿಷವನ್ನು ಕೊಟ್ಟರೇನೆ ಅವರಿಗೆ ತಡಿಲಿಕ್ಕಾಗಲಿಲ್ಲ. ಅದು ಕಲಿಪ್ರಭಾವ, ಅಷ್ಟು ಕಲಿಪ್ರಭಾವ. ಆ ಕುಡಿಯುವಾಗ ಸ್ವಲ್ಪ ವಿಷ ಕೆಳಗೆ ಬಿದ್ದೋಯ್ತಂತೆ. ಕೆಳಗೆ ಬಿದ್ದೋದಾಗ ಅವುಗಳನ್ನು ಕುಡಿದು ಕಲೇಹೇ ಶರೀರಾದ ಭವನ್ ಕುನಾ ಕುನಾಗಾಹ ಸ ವೃಶ್ಚಿಕಾಃ ಶ್ವಾಪದ ಯಾತುಧಾನಾಃ ಅತ ತ್ವಯಾಬ್ಧೌ ತು ವಿಮಥ್ಯಮಾನೇ ಸುರಾ ಭವತ್ತ ಭವತ್ತಾಮಸುರಾ ಅವಾಪುಹು. ಆ ಕೆಳಗೆ ಬಿದ್ದಿರುವಂತಹ ವಿಷವನ್ನ ಹಾವುಗಳು, ಚೇಳುಗಳು, ಕ್ರೂರ ಮೃಗಗಳು, ರಾಕ್ಷಸರು ಕುಡಿದು ಅವರೆಲ್ಲರೂ ವಿಷಪೂರಿತವಾಗಿ ವಿಷಯುಕ್ತವಾಗಿ ಹುಟ್ಟಿದರು ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ರುದ್ರದೇವರಿಗೆ ವಾಯುದೇವರು ಈ ರೀತಿಯಾಗಿ ಕೊಟ್ಟರು. ಇದಕ್ಕೆ ಆಚಾರ್ಯ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದರು. ಅಂದರೆ ಹಾಲಾಹಲವನ್ನು ಕುಡಿದಿರುವಂತಹ ವಾಯುದೇವರಿಗೂ ರುದ್ರದೇವರಿಗೂ ಒಡೆಯನಾದವನು ಭಗವಂತ. ಆದ ಕಾರಣ ಶ್ರೂಯತೆ ಶಾಸ್ತ್ರದಲ್ಲಿ ಪ್ರಸಿದ್ಧನಾಗಿರುವವನು, ಆದ ಕಾರಣ ಶ್ರುತಿಸಾಗರ. ಇದಿಷ್ಟು ವಿವರಣೆಯನ್ನು ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಕೊಟ್ಟರು. ಆದರೆ ಆಚಾರ್ಯರು ಸ್ವತಃ ಇವೆಲ್ಲವನ್ನು ಹೇಳಿದ್ರ ಅಂದರೆ ಆಚಾರ್ಯರು ಯಾವತ್ತೂ ತಾವು ಸ್ವತಃ ಯಾವ ಮಾತುಗಳನ್ನು ಹೇಳೋದಿಲ್ಲ. ಪ್ರಮಾಣವಿಲ್ಲದೆ ಅವರು ಮಾತನಾಡುವುದೇ ಇಲ್ಲ. ಅದಕ್ಕೆ ಪ್ರಮಾಣವನ್ನು ಯಾವುದು ಅಂದರೆ ವ್ಯಾಖ್ಯಾನಕಾರರು ಹೇಳುತ್ತಾರೆ. ಋಗ್ವೇದ ದಶಮ ಮಂಡಲ ನೂರ ಮೂವತ್ತಾರನೇ ಸೂಕ್ತದಲ್ಲಿರುವ ಏಳನೆಯ ಮಂತ್ರ, ವಾಯುರಸ್ಮಾ ಉಪಾಮಂಥತ್ ಪಿನಿಷ್ಟಿಸ್ಮಾ ಕುನನ್ನಮ ಕೇಶಿ ವಿಷಸ್ಯ ಪಾತ್ರೇಣ ಯದ್ರುದ್ರೇಣ ಪಿಬ ರುದ್ರೇಣ ಪಿಬತ್ಸಹ ಅಂತ ಹೇಳ್ತಾ ಇದ್ದಾರೆ. ಈ ಋಗ್ವೇದದಲ್ಲಿರುವ ಈ ಮಂತ್ರವನ್ನು ಆಧರಿಸಿಕೊಂಡು ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ವಾಯುದೇವರ ಜೀವೋತ್ತಮತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೇಶಿ ಕುನನ್ನಮ, ಕೇಶಿ ಅಂದರೆ ಏನು ಅಂದರೆ ಪ್ರಶಸ್ತ ಕೇಶವಾನ್ ಸುಖರೂಪ ನಾರಾಯಣಾಖ್ಯ ಈಶವಾನ್, ಪ್ರಶಸ್ತವಾದ ಕೇಶಗಳು ಉಳ್ಳಂತಹ ಸುಖರೂಪಿಯಾದ ನಾರಾಯಣನೇ ಒಡೆಯನಾಗಿ ಇರುವವನು ವಾಯುದೇವರು ಅಂತ ಅರ್ಥ. ಕೇಶಿ ಅಂತಂದರೆ. ಕುನನ್ನಮ ಅಂತ ಹೇಳಿದರೆ ಕುತ್ಸಿತ ಕಲ್ಯಾದೀನ್ ವಿಶೇಷೇಣ ಸಮಯತ್ಯಥಃ ಯದಃ ಪಾತಯತೀತಿ ಅಂಧೇ ತಮಸಿ ಮಜ್ಜಯತಿ. ಕುತ್ಸಿತರಾದ ದುಷ್ಟರಾದಂತಹ ಕಲಿ ಮೊದಲಾದ ಅಸುರರನ್ನು ನಾಶ ಹೊಂದುವಂತೆ ಮಾಡಿ ಅವರನ್ನು ಅಂಧಂತಮಸ್ಸಿಗೆ ಅಂಧಂತಮಸ್ಸಿನಲ್ಲಿ ಅವರು ಮುಳುಗುವಂತೆ ಮಾಡುವವರು ವಾಯುದೇವರು ಅಂತರ್ಥ. ಕೇಶಿ ಅಂದರೆ ಈ ಅರ್ಥ, ಕುನನ್ನಮ ಅಂದರೆ ಇದರ್ಥ. ಇನ್ನು ವಿಷಸ್ಯ ಪಾತ್ರೇಣ ಯದ್ ರುದ್ರೇಣ ಸಹ ಪಿಬತು ಅಂದರೆ ಬಂಗಾರದ ಪಾತ್ರೆಯಲ್ಲಿ ಇರುವ ವಿಷವನ್ನ ವಾಯುದೇವರು ತಾವು ಕುಡದರು.
ಮತ್ತು ಅಸ್ಮೈ ಉಪಾಮಂಥತ್ ಪಿನಷ್ಟಿಸ್ಮ, ಆದರೆ ಇನ್ನು ಅಲ್ಪವಾದ ಅತ್ಯಲ್ಪವಾದ ವಿಷವನ್ನು ವಾಯುದೇವರು ಚೆನ್ನಾಗಿ ಮಥನ ಮಾಡಿ ಪೇಷಣ ಮಾಡಿ ಅದರನ್ನು ನಿರ್ವೀರ್ಯವನ್ನಾಗಿ ಮಾಡಿ ರುದ್ರದೇವರಿಗೆ ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ಈ ರೀ ಇಷ್ಟು ಈ ರೀತಿ ಈ ಕಾರಣಗಳಿಂದ ವಾಯುದೇವರು ಜೀವೋತ್ತಮರು. ಆ ಕಲಿಯನ್ನು ನಿಗ್ರಹ, ವಿಷ ಕಲಿ ಸ್ವರೂಪ, ಆ ಕಲಿಯನ್ನು ನಿಗ್ರಹ ಮಾಡುವ ಶಕ್ತಿ ವಾಯುದೇವರಿಗೆ ಇದೆ, ರುದ್ರದೇವರಿಗೆ ಇಲ್ಲ. ವಾಯುದೇವರ ಅನುಗ್ರಹದಿಂದ ವಾಯುದೇವರು ನಿರ್ವೀರ್ಯ ಮಾಡಿಕೊಟ್ಟ ವಿಷವನ್ನು ಕುಡಿದು ಅದು ಕಂಠದಲ್ಲೇ ನಿಂತು ಕಂಠ ನೀಲವಾಗಿ ಮೂರ್ಛಿತನಾದರೆ ಹರಿಸ್ಪರ್ಶದಿಂದ ಕರಸ್ಪರ್ಶದಿಂದ ರುದ್ರದೇವರು ಮತ್ತು ಎದ್ರು ಅಂತ ಹೇಳಿ ಹೇಳ್ತಾ, ಈ ಶಕ್ತಿ ಯಾ ಹೇಗೆ ವಾಯುದೇವರಿಗೆ ಕಲಿಯನ್ನು ನಿಗ್ರಹ ಮಾಡುವಂತಹ ಶಕ್ತಿ ಹೇಗೆ ಬಂತು ಅಂತ ಹೇಳಿದರೆ, ಕೇಶಿ ಅಂತ ಹೇಳ್ಕೊಂಡ್ವಿ. ಪ್ರಶಸ್ತ ಕೇಶವಾನ್ ಸುಖರೂಪ ನಾರಾಯಣಾಖ್ಯ ಈಶವಾನ್, ಪ್ರಶಸ್ತವಾದ ಕೇಶಗಳುಳ್ಳಂತಹ ಸುಖ ಸ್ವರೂಪನಾದಂತಹ ನಾರಾಯಣನೇ ಈಶನಾಗಿ ಇರುವವನು. ಅಂತಹ ನಾರಾಯಣನ ಸೇವೆ ಅನಿತರ ಅಸಾಧಾರಣವಾಗಿ ಮಾಡೋದರಿಂದ ಕುತ್ಸಿತರಾದ ದುಷ್ಟರಾದ ಕಲಿಯನ್ನ ನಿಗ್ರಹ ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳು ವಾಯುದೇವರಿಗೆ ಬಂತು. ಇಂತಹ ಜೀವೋತ್ತಮರಾದ ವಾಯುದೇವರು ಮತ್ತು ಮಾನ ಮನೋನಿಯಾಮಕ ಅಧಿಪತಿಯಾದ ರುದ್ರದೇವರು ಹಾಲಾಹಲವನ್ನು ಕುಡಿದರು. ಅಂತಹ ವಾಯುದೇವರಿಗೆ ರುದ್ರದೇವರಿಗೆ ಒಡೆಯನಾದವನು ಭಗವಂತ. ಆದ ಕಾರಣ ಶ್ರುತಿಸಾಗರ ಅಂತ ಹೇಳ್ತಾ ಇದ್ದಾರೆ. ಶ್ರೂಯತೆ ಇತಿ ಶ್ರುತಿ ಗರೇಣ ವಿಶೇಷೇಣ ಸಹಿತೌ ಸಗರೌ ರುದ್ರವಾಯೂ ತಯೋ ಅಯಂ ಸಾಗರ. ಈ ಪ್ರಮಾಣಕ್ಕೆ ಇಷ್ಟು ವಿವರಣೆ ಕೊಡಬೇಕಾಗಿ ಬಂತು. ಬಹುಶಃ ಸ್ವಲ್ಪ ನನ್ನ ವಿವರಣೆ ವಿಸ್ತಾರವಾಗಿ ಇದೆ ಅಂತ ಕಾಣುತ್ತೆ, ಆದರೆ ಇದು ಪಾಠ ಅಂತ ಹೇಳ್ಕೊಳ್ತಾ ಇದ್ದೀವಿ. ಆದ ಕಾರಣ ಸಂದರ್ಭ ಬಂದಾಗೆಲ್ಲ ಶಾಸ್ತ್ರದ ವಿಷಯಗಳು, ತತ್ವದ ರಹಸ್ಯ ಪ್ರಮೇಯ ಭಾಗಗಳು ಹೇಳಬೇಕು ಎಂಬ ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ನೀವು ಅದನ್ನು ಸ್ವೀಕಾರ ಮಾಡ್ತೀರಿ ಅಂತ ಅಂದ್ಕೊಳ್ತಾ, ಇನ್ನು ಶ್ರುತಿಭಿಹಿ ಶ್ರೋತ್ರೇಂದ್ರಿಯೈ ಸಾಗರ ಇವ ಶ್ರುತಿ ಸಾಗರ ಅಂತ ಹೇಳ್ತಾ ಇದ್ದಾರೆ. ಭಗವಂತನು ಅನಂತ ಶ್ರೋತೃಗಳು ಅಂದರೆ ಕಿವಿಗಳು ಉಳ್ಳವನು, ಶ್ರೋತ್ರೇಂದ್ರಿಯಗಳು ಉಳ್ಳವನು. ಅಂತಹ ಶ್ರೋತ್ರೇಂದ್ರಿಯಗಳಿಂದ ಸಾಗರದಂತೆ ಇರುವವನು ಶ್ರುತಿ ಸಾಗರ. ಆದ ಕಾರಣ ಹೆಸರು ಏನು ಅಂತೇಳಿದರೆ, ನಮೋಸ್ತನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದೋಕ್ಷಿ ಶಿರೋರುಭಾವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಿಣೇ ನಮಃ. ನಮೋಸ್ತನಂತಾಯ ಸಹಸ್ರ ಸಹಸ್ರ ರೂಪಗಳು, ಸಹಸ್ರ ಪಾದಗಳು, ಅಕ್ಷಿಗಳು, ಸಹಸ್ರ ಪಾದ, ಅಕ್ಷಿ, ಶಿರಸ್ಸು ಅಂದರೆ ಸಹಸ್ರ ಕಿವಿಗಳು. ಆ ವಿರಾಟ್ ರೂಪಕ್ಕೆ, ಭಗವಂತನ ವಿರಾಟ್ ರೂಪಕ್ಕೆ ಸಾವಿರಾರು ಕೈಗಳು, ಕೈ ಪಾದಗಳು ಎಲ್ಲ. ಅದೇ ರೀತಿಯಲ್ಲಿ ಸಾವಿರಾರು ಶ್ರೋತ್ರಗಳು ಉಳ್ಳವನು, ಅಂದರೆ ಕಿವಿಗಳು, ಕಿವಿ ಇಂದ್ರಿಯಗಳು, ಶ್ರೋತ್ರೇಂದ್ರಿಯ ಉಳ್ಳವನು. ಅಷ್ಟೇ ಅಲ್ಲದೆ ಭಗವಂತ ಅನಂತಾನಂತ ರೂಪಗಳಿಂದ, ಅನಂತಾನಂತ ಅವತಾರಗಳಿಂದ ಸರ್ವತ್ರ ವ್ಯಾಪ್ತನಾಗಿದ್ದಾನಾದ ಕಾರಣ ಆ ಅನಂತಾನಂತ ರೂಪಗಳಿಗೂ ಎಲ್ ಒಂದೊಂದು ರೂಪಕ್ಕೂ ಎರಡೆರಡು ಕಿವಿಗಳಿರುತ್ತಾದ ಕಾರಣ ಅನಂತಾನಂತ ಶ್ರೋತ್ರ ಇನ್ ಶ್ರೋತ್ರ ಇಂದ್ರಿಯವನ್ನ ಕ ಉಳ್ಳವನು. ಆದ ಕಾರಣ ಅಷ್ಟೇ ಅಲ್ಲದೆ, ಆದ ಕಾರಣ ಅವನು ಶ್ರುತಿಸಾಗರ ಅಂತ ಹೆಸರು. ಅಷ್ಟೇ ಅಲ್ಲದೆ ನಮಗೆ ಶ್ರೋತ್ರೇಂದ್ರಿಯ ಇದೆ, ಕಿವಿ ಇದೆ. ಕಿವಿ ಕೇಳಬೇಕು ಅಂತ ಹೇಳಿದರೆ ಆ ಶ್ರೋತ್ರೇಂದ್ರಿಯ ಇಂದ್ರಿಯ ಇರಬೇಕು, ಆ ಇಂದ್ರಿಯ ಅಭಿಮಾನಿ ದೇವತೆ ಇರಬೇಕು, ಆ ಅಭಿಮಾನಿ ದೇವತೆ ಅಂತರ್ಯಾಮಿಯಾಗಿ ಭಗವಂತ ಇರಬೇಕು. ಅದಕ್ಕೆ ಇದ್ದರೆ ಹೊರತು ನಮಗೆ ಕಿವಿ ಕೆಲಸ ಮಾಡಲ್ಲ. ಕಿವಿ ಇರುತ್ತೆ, ಆದರೂ ಕೇಳೋದಿಲ್ಲ. ಯಾಕೆ? ಅಲ್ಲಿ ಆ ಅಭಿಮಾನಿ ದೇವತೆ, ಆ ಅಭಿಮಾನಿ ದೇವತಾಂತರ್ಯಾಮಿಯಾದ ಭಗವಂತ ಇಲ್ಲದೇ ಇದ್ದರೆ ಕಿವಿ ಕೇಳಲ್ಲ. ಹಾಗೆ ನಮ್ಮ ಎಲ್ಲ ಶ್ರೋತ್ರೇಂದ್ರಿಯಗಳಿಗೂ ಮುಖ್ಯವಾಗಿ ಭಗವಂತನೇ ಒಡೆಯನಾಗಿದ್ದಾನೆ. ಆದ ಕಾರಣ ಈ ರೀತಿಯಾಗಿ ಅವನಿಗೇನೇ ಅನಂತ ಶ್ರೋತ್ರೇಂದ್ರಿಯಗಳು, ನಮಗೆ ಅನಂತ ಜೀವರಿಗಿರುವ ಅನಂತ ಶ್ರೋತ್ರೇಂದ್ರಿಯಗಳಿಗೆ ಅವನು ಒಡೆಯನಾಗಿದ್ದಾನೆ. ಆದ ಕಾರಣ ಈ ಶ್ರೋತ್ರೇಂದ್ರಿಯಗಳಿಂದ ಅವನು ಸಾಗರದಂತೆ ಇದ್ದಾನೆ, ಸಾಗರನೇ ಆಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಶ್ರುತಿ ಸಾಗರಃ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ, ಇನ್ನು ಜಿಜ್ಞಾಸ ನೋಡಿ. ಪ್ರಳಯ ಕಾಲದಲ್ಲಿ ಭಗವಂತ ವೇದಗಳನ್ನು ಉಚ್ಚಾರಣೆ ಮಾಡ್ತಾ ಇರ್ತಾನೆ ಅಂತ ಹೇಳುತ್ತೆ. ಪ್ರಳಯ ಕಾಲದಲ್ಲಿ ಭಗವಂತ ವೇದಗಳನ್ನು ಉಚ್ಚಾರಣೆ ಮಾಡ್ತಾನೆ ಅಂತ ಹೇಳಿದರೆ ಪಂಚಭೂತಾತ್ಮಕವಾದ ಪೃಥ್ವಪ್ತೇಜೋ ವಾಯುರಾಕಾಶಾತ್ಮಕವಾದ ಪ್ರಕೃತ್ಯಾತ್ಮಕವಾದ ಈ ಜಗತ್ತು ಎಲ್ಲ ನಾಶವಾಗಿರುತ್ತೆ, ಭಗವಂತನಲ್ಲಿ ಲಯ ಹೊಂದಿರುತ್ತೆ. ಆದರೆ ಆ ಭಗವಂತ ವೇದಗಳನ್ನು ಉಚ್ಚಾರಣೆ ಮಾಡ್ತಾನೆ ಅಂತ ಹೇಳಿದರೆ ನಮಗೆ ಆಕಾಶ ಇರಬೇಕು. ಆಕಾಶ ಅಂದರೆ ಅವಕಾಶವನ್ನು ಕೊಡುವುದು. ಆಕಾಶ ಇದ್ದರೆ ಹೊರತು ಒಂದು ಪದಾರ್ಥ ಇಡಲಿಕ್ಕಾಗಲ್ಲ, ಸ್ಪೇಸ್ ಅದೇ ಆಕಾಶ ಇರಬೇಕು, ಇದ್ದರೆ ಒಂದು ಪದಾರ್ಥ ಇಡಲಿಕ್ಕಾಗಲ್ಲ, ಇಲ್ಲದೇ ಇದ್ದರೆ. ಹಾಗೆ ಒಂದು ಮಾತು ಹೊರಗೆ ಹೋಗಬೇಕು ಅಂದರೆ ಆಕಾಶ ಇರಬೇಕು. ನೀವು ಒಂದು ಡಬ್ಬ ತಗೊಂಡು ಅದನ್ನು ಮುಚ್ಚಿಟ್ಬಿಟ್ರೆ ನೀವು ಅದರೊಳಗೆ ಮಾತಾಡಿದರೆ ನಿಮಗೆ ಮಾತು ಸರಿಯಾಗಿ ಕೇಳಲ್ಲ. ಹೊರಗೆ ಆ ಶಬ್ದ ಹೊರಗೆ ಹೋಗಬೇಕು ಅಂದರೆ ಆಕಾಶ ಇರಬೇಕು. ಒಂದು ಬಾ ಡಬ್ಬಲ್ಲಿ ಇಟ್ಕೊಂಡು ನೀವು ಮಾತಾಡಿದರೆ ಶಬ್ದ ಹೊರಗೆ ಹೋಗದೆ ಮಾತು ಹೊರಗೆ ಬರಲ್ಲ. ಆದ ಕಾರಣ ಈ ಶಬ್ದ ಉಚ್ಚಾರಣೆ ಮಾಡಿದಾಗ ಈ ಶಬ್ದ ನಿಮಗೆ ಕೇಳಿಸಬೇಕು, ಎಲ್ಲರಿಗೂ ಆಗಬೇಕು ಅಂದರೆ ಆಕಾಶ ಇರಬೇಕು, ಭೂತಾಕಾಶ ಇರಬೇಕು. ಪಂಚಭೂತಗಳಲ್ಲಿ ಒಂದಾದಂತಹ ಆಕಾಶ ಇರಬೇಕು. ಆದರೆ ಪ್ರಳಯ ಕಾಲದಲ್ಲಿ ಆ ಆಕಾಶವು ಇರುವುದಿಲ್ಲವಲ್ಲ, ಅದು ಹೇಗೆ ಈ ಭಗವಂತ ವೇದವನ್ನು ಉಚ್ಚಾರಣೆ ಮಾಡ್ತಾ ಇದ್ದಾನೆ ಅಂತ ನೀವು ಹೇಗೆ ಹೇಳ್ತೀರಿ? ಅಷ್ಟೇ ಅಲ್ಲ, ತಸ್ಮಾದ್ವಾ ಏತಸ್ಮಾದ ಏತಸ್ಮಾದಾತ್ಮನ ಆಕಾಶ ಸಂಭೂತಃ ಅಂತ ಶ್ರುತಿ ಹೇಳ್ತಾ ಇದೆ. ಸೃಷ್ಟಿಕಾಲದಲ್ಲಿ ಭಗವಂತನಿಂದ ಆಕಾಶವು ಭೂತಾಕಾಶವು ಹುಟ್ಟಿತು ಅಂತ ಹೇಳ್ತಾ ಇದೆ ಶ್ರುತಿ. ಏನೋ ಸೃಷ್ಟಿಕಾಲದಲ್ಲಿ ಭಗವಂತನಿಂದ ಭೂತಾಕಾಶ ಹುಟ್ಟಿತು ಅಂತ ಹೇಳ್ತೀರಿ, ಪ್ರಳಯ ಕಾಲದಲ್ಲೇನೋ ಭೂತಾಕಾಶ ಇಲ್ಲ. ಆದರೆ ಪ್ರಳಯ ಕಾಲದಲ್ಲಿ ಭಗವಂತ ವೇದಗಳನ್ನು ಉಚ್ಚಾರಣೆ ಮಾಡ್ತಾ ಇರ್ತಾನೆ ಅಂತ ಹೇಳ್ತೀರಿ. ಅದು ಹೇಗೆ ಸಾಧ್ಯ? ಭೂತಾಕಾಶ ಇಲ್ಲದೆ ಇರುವಾಗ ಭಗವಂತ ವೇದಗಳನ್ನು ಹೇಗೆ ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಬಂದರೆ ಅದು ಜಿಜ್ಞಾಸ. ಸಮಾಧಾನ ನೋಡಬೇಕು. ಇಲ್ಲಿ ಒಂದು ಕಾರ್ಯ ಅಂದರೆ ಒಂದು ಉಚ್ಚ ನಾನು ಹೇಳ್ತಾ ಇದ್ದೀನಿ, ಹೇಳ್ತಾ ಇದೆ, ಹೇಳ್ತಾ ಇದ್ದೀನಿ, ನೀವು ಕೇಳ್ತಾ ಇದ್ದೀರಿ. ಒಂದು ಕಾರ್ಯ ಆಗಬೇಕಾಗಿದ್ದರೆ ಇಷ್ಟ ಮುಂಚೆ ಕೂಡ ಒಂದ್ಸಲ ಹೇಳಿದ್ದೆ, ಉಪಾದಾನ ಕಾರಣ ಇರಬೇಕು, ನಿಮಿತ್ತ ಕಾರಣ ಇರಬೇಕು ಅಂತ ಹೇಳ್ತಾ ಇದ್ದೆ. ಇಲ್ಲಿ ಶಬ್ದೋಚ್ಚಾರಣ ಧ್ವನಿಗೆ ನಿಮಿತ್ತ ಕಾರಣವಾಗಿದೆ. ಶಬ್ದ ಉಚ್ಚಾರಣ ಅಂದರೆ ಶಬ್ದವನ್ನು ನಾನು ಮಾಡ್ತಾ ಇದ್ದೇನೆ, ನಾನೇನು ವಿಕಾರವನ್ನು ಹೊಂದುತ್ತಾ ಇಲ್ಲ. ಈ ಶಬ್ದ ಉಚ್ಚಾರಣಾ ಕಾರ್ಯದಲ್ಲಿ, ಧ್ವನಿ ಬರೋ ಕಾರ್ಯದಲ್ಲಿ ನಾನು ಕಾರಣನಾಗಿದ್ದೇನೆ, ನಾನು ನಿಮಿತ್ತನಾಗಿದ್ದೇನೆ. ಆದರೆ ನಾನೇನು ಮಾರ್ಪಾಟು ಹೊಂದಲಿಲ್ಲ, ರೂಪಾಂತರ ಹೊಂದಲಿಲ್ಲ. ಉಪ ಒಂದು ಕಾರ್ಯ ಆಗುವುದರಲ್ಲಿ ಒಂದು ಕಾರಣವಾಗಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡರೆ ಅದು ಉಪಾದಾನ ಕಾರಣವಾಗುತ್ತೆ. ಒಂದು ಕಾರ್ಯ ಆಗುವುದರಲ್ಲಿ ಒಂದು ವಸ್ತುವು ತಾನು ಕಾರಣವಾಗಿ ತಾನು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳದೇ ಇದ್ದರೆ ಅದು ನಿಮಿತ್ತ ಕಾರಣವಾಗತ್ತೆ. ಇಲ್ಲಿ ಶಬ್ದೋಚ್ಚಾರಣವು ಧ್ವನಿಗೆ, ಧ್ವನಿ ಎಂಬ ಕಾರ್ಯಕ್ಕೆ ನಿಮಿತ್ತ ಕಾರಣವಾಯಿತು. ಅದೇನು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳಿಲ್ಲ. ಆದರೆ ಈ ಶಬ್ದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಭೂತಾಕಾಶ ಇರಬೇಕು.
ಆದ ಕಾರಣ ಈ ಉಪಾದಾನ ನಿಮಿತ್ತ ಕಾರಣ ಎರಡೂ ಇಲ್ಲದೆ ಇದ್ದರೆ ಒಂದು ಕಾರ್ಯ ಆಗುವುದಿಲ್ಲ. ಆದರೆ ಇಲ್ಲಿ ಭೂತಾಕಾಶವು ಇಲ್ಲವಾದ ಕಾರಣ ನೀವೇ ಸ್ಪಷ್ಟವಾಗಿ ಹೇಳ್ತೀರಿ, ಪ್ರಳಯ ಕಾಲದಲ್ಲಿ ಎಲ್ಲವೂ ಲಯ ಹೊಂದಿದೆ ಮತ್ತು ಸೃಷ್ಟಿಕಾಲದಲ್ಲಿ ಭಗವಂತನಿಂದ ಭೂತಾಕಾಶ ಹುಟ್ಟಿದೆ ಅಂಥೇಳಿ. ಈ ರೀತಿ ಇರುವಾಗ ಹೇಗೆ ಭಗವಂತ ವೇದಗಳನ್ನು ಉಚ್ಚಾರಣೆ ಮಾಡ್ತಾನೆ ಪ್ರಳಯ ಕಾಲದಲ್ಲಿ ಎಂಬ ಜಿಜ್ಞಾಸೆ ಬಂದರೆ, ಪ್ರಳಯ ಕಾಲದಲ್ಲಿ ಭೂತಾಕಾಶ ಸ್ಥೂಲ ರೂಪದಿಂದ ಇರೋದಿಲ್ಲ, ಸೂಕ್ಷ್ಮ ರೂಪದಿಂದ ಇರತ್ತೆ. ಭೂತಾಕಾಶ ಇವಾಗ ಸೃಷ್ಟಿಕಾಲದಲ್ಲಿ ಸ್ಥಿತಿಕಾಲದಲ್ಲಿ ಇದ್ದಂತೆ ಸ್ಥೂಲ ರೂಪದಿಂದ ಇರಲ್ಲ, ಸೂಕ್ಷ್ಮ ರೂಪದಿಂದ ಇರುತ್ತೆ. ಸೂಕ್ಷ್ಮ ಪ್ರಳಯ ಕಾಲದಲ್ಲಿ ಸೂಕ್ಷ್ಮ ರೂಪದಿಂದ ಇರುವ ಭೂತಾಕಾಶವು ವೇದೋಚ್ಚಾರಣ ಜನ್ಯ ಧ್ವನಿಗೆ ಉಪಾದಾನ ಕಾರಣವಾಗತ್ತೆ. ಆದ ಕಾರಣ ಭಗವಂತನು ಪ್ರಳಯ ಕಾಲದಲ್ಲಿ ವೇದಗಳ ಉಚ್ಚಾರಣೆಯನ್ನು ಮಾಡ್ತಾನೆ ಎಂಬುದು ಕೂಡುತ್ತದೆ ಅಂತ ಈ ರೀತಿಯಾಗಿ ನಮಗೆ ಇಲ್ಲಿ ಜಿಜ್ಞಾಸೆಯನ್ನು ಹೇಳ್ತಾ, ಇನ್ನು ನಾವು ಬೃಹತಿ ಸಹಸ್ರಕ್ಕೆ ಬಂದರೆ ಓಂ ಶ್ರುತಿಸಾಗರಾಯ ನಮಃ ಓಂ ಎಂಬುವಂತಹದ್ದಕ್ಕೆ ಆ ಏನು ಅಂತ ಹೇಳಿ ನೋಡಿದಾಗ, ಓಂ ಶ್ರುತಿಸಾಗರಾಯ ನಮಃ ಓಂ ಅನ್ಯಥಾ ಚಿಚ್ಚೂರೋ ಯಚ್ಚಕ್ರ ವಿದುರೋಗೃಣೀಷೇ ಮಾನಿರರಂ ಶುಕ್ರದುಘಸ್ಯ ಧೇನೋರಾಂಗಿರಸಾನ್ ಬ್ರಹ್ಮಣ ವಿಪ್ರಜಿನ್ವ. ಪ್ರತಿಪದಾರ್ಥ. ಶಕ್ರ ಸರ್ವ ಕಾರ್ಯಗಳಲ್ಲಿ ಸಮರ್ಥನಾದ ಇಂದ್ರನೇ, ಶೂರಃ ಪರಾಕ್ರಮಿಯಾದ, ವಿದುರಃ ಶತ್ರುಗಳನ್ನು ಸೀಳುವವನೇ, ಆ ಚೆನ್ನಾಗಿ ಗೃಣೀಷೆ ಸ್ತುತಿಸಲ್ಪಡುತ್ತಿ, ಶುಕ್ರಧುಗಸ್ ದುಗಸ್ಯ ನಿರ್ಮಲವಾದದನ್ನು ಕೊಡುವಂತಹ ಇಂದ್ರನ ಧೇನೋಹೋ ಮಾತುಗಳಿಂದ ಅನ್ಯಥಾ ಚೇತ್ ಬೇರೆ ರೀತಿಯಿಂದ ಮಾ ನಿರರಂ ಹೊಂದುವುದು ಬೇಡ. ಸಾ ಆ ಸ್ತೋತ್ರವು ನಮ್ಮಲ್ಲಿರಲಿ. ವಿಪ್ರ ಎಲ್ಲ ಬಲ್ಲ ಹರಿಯೇ, ಅಂಗಿರಸಾನ್ ಅಂಗಿರಸ ಗೋತ್ರ ಸ್ತೋತ್ರದಲ್ಲಿ ಹುಟ್ಟಿದ ನಮ್ಮನ್ನು ಗೋತ್ರದಲ್ಲಿ ಹುಟ್ಟಿದ ನಮ್ಮನ್ನು ಬ್ರಹ್ಮಣ ಅನ್ನದಿಂದ ಜನ್ವ ಸಂತೋಷಪಡಿಸು. ತಾತ್ಪರ್ಯ ನೋಡಿದರೆ ವಿಷಯ ಅರ್ಥ ಆಗತ್ತೆ. ಸುಖ ಕರ್ಮಗಳನ್ನೇ ಮಾಡುತ್ತಾ ಇರುವಂತಹ ಹೇ ಇಂದ್ರನಾಮಕ ಭಗವಂತನೇ, ನೀನು ಒಳ್ಳೆ ಪರಾಕ್ರಮಿಯಾಗಿದ್ಯಾ, ಶತ್ರುಗಳನ್ನು ಸೀಳಿಸುವಂತಹ ಒಳ್ಳೆ ಸಾಹಸಿಯಾಗಿದ್ಯಾ, ಶೂರನಾಗಿದ್ಯಾ. ನಿನ್ನನ್ನು ಎಲ್ಲರೂ ನಾವು ಚೆನ್ನಾಗಿ ಸ್ತೋತ್ರ ಮಾಡ್ತೇವೆ. ಈ ಇಂದ್ರನಾಮಕ ಹರಿ ಒಳ್ಳೆಯದನ್ನೇ ನಮಗೆ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ನಮಗೆ ಈ ಒಳ್ಳೆ ಸುಖಗಳನ್ನೇ ಕೊಡು. ಮತ್ತು ನಾವು ನಿನ್ನ ಸ್ತೋತ್ರ ಮಾಡೋದು ಭಕ್ತರಾಗಿ ನಮ್ಮ ಕೆಲಸ. ಸರ್ವಜ್ಞನಾದ ಹೇ ಹರಿ, ನೀನು ನಮ್ಮನ್ನು ನೀನು ಅನುಗ್ರಹಿಸುತ್ಯಾ, ನೀನು ಭಕ್ತರನ್ನು ಅನುಗ್ರಹಿಸುವುದು ಎಂಬುದು ನಿಶ್ಚಯವಾದ ವಿಷಯ. ಅಂಗಿರಸ ಗೋತ್ರದಲ್ಲಿ ಹುಟ್ಟಿದ ನಮ್ಮನ್ನು ನೀನು ಅನ್ನ ನೀಡಿ ಆ ಭಗವಂತ ನಮ್ಮನ್ನು ರಕ್ಷಿಸಲಿ ಅಂತ ಈ ಒಂದು ಇದರ ಮಂತ್ರದ ಅರ್ಥ. ಇನ್ನ ಶೂರೋ ಯಚ್ಚಕ್ರ ವಿದುರೋ ಗೃಣೀಶೇ, ಶೂರಃ ಶೂರನೇ, ವಿದುರಃ ಶತ್ರುಗಳನ್ನು ಸೀಳುವವನೇ, ಶಕ್ರ ಸರ್ವಕಾರ್ಯ ಸಮರ್ಥನಾಗಿರುವವನೇ, ಗೃಣೀಶೆ ನೀನು ಸ್ತುತಿಸಲ್ಪಡ್ತೀಯ. ಅಂದರೆ ಸ್ತೋತ್ರಗಳಿಂದ ಸ್ತೋತ್ರಗಳಿಂದ ಸಾಗರದಂತೆ ಪೂರ್ಣನಾಗಿದ್ದಾನಾದ ಕಾರಣ ಭಗವಂತಗೆ ಭಗವಂತನಿಗೆ ಶ್ರುತಿ ಸಾಗರ, ಶ್ರುತಿ ಗುಣಾನಾಂ ಶ್ರವಣಂ ಸ್ತುತಿ ತೈಹಿ ಸಾಗರ ಇವ ಪರಿಪೂರ್ಣ ಶ್ರುತಿಸಾಗರ. ಸ್ತೋತ್ರಗಳಿಂದ ಸಾಗರದಂತೆ ಪೂರ್ಣನಾಗಿರುವವನಾದ ಕಾರಣ ಭಗವಂತನಿಗೆ ಶ್ರುತಿ ಸಾಗರ ಅಂತ ಹೆಸರು ಅಂತ ಹೇಳ್ತಾ ಈ ಇಪ್ಪತ್ತೆಂಟನೆಯ ಶ್ಲೋಕದಲ್ಲಿರುವ ಕೊನೆಯ ಹೆಸರಾದಂತಹ ಶ್ರುತಿಸಾಗರ ಎಂಬುವ ವಿಷಯವನ್ನಾಮವನ್ನು ವಿವರಣೆಯನ್ನು ಮುಗಿಸಿ, ನಾಳೆ ಸುಭುಜೋ ದುರ್ಧರೋ ವಾಗ್ಮಿ ಮಹೇಂದ್ರೋ ವಸುದೋ ವಸುಹು ನೈಕರೂಪೋ ಬೃಹದ್ರೂಪ ಶಿಪಿವಿಷ್ಟ ಪ್ರಕಾಶನಃ ಎಂಬುವಂತಹ ಶ್ಲೋಕವನ್ನು ಭಗ ಆ ಅದರಲ್ಲಿ ಶ್ಲೋಕದಲ್ಲಿರುವ ಹೆಸರುಗಳನ್ನು ಸುಭುಜ ಎಂಬುವ ಹೆಸರನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭ.